ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಕಾಗ ಕಾರವಾರ ಜಿಲ್ಲಾಸ್ಪತ್ರೆ ಹಾಗೂ ವೈದ್ಯಕೀಯ ಸಂಸ್ಥೆಯ ಸಮಸ್ಯೆಗಳ ಬಗ್ಗೆ ನಿರ್ದೇಶಕಿ ಡಾಕ್ಟರ್ ಪೂರ್ಣಿಮಾ ಏನಂದ್ರು ಗೊತ್ತಾ? ಹೌದು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಜಿಲ್ಲಾಸ್ಪತ್ರೆ ಹಾಗೂ ವೈದ್ಯಕೀಯ ಸಂಸ್ಥೆಯ ಸಮಸ್ಯೆಗಳ ಬಗ್ಗೆ ನಿರ್ದೇಶಕಿ ಡಾಕ್ಟರ್ ಪೂರ್ಣಿಮಾ ಅವರು ನಮ್ಮ ನ್ಯೂಸ್ ಸಂಬಂಧ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿದ್ದಾರೆ.
ಏನಿವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ಆ, ಉತ್ತರ ಕನ್ನಡ ಜಿ ಉತ್ತರ ಕನ್ನಡ ಜಿಲ್ಲೆಯ ವಿಶೇಷವಾಗಿ ಒಂದು ರೀತಿ ಕಿಮ್ಸ್ನ ನಿರ್ದೇಶಕ ಆಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಪೂರ್ಣಿಮಾ ಅವರು ಸಿಕ್ಕಿದ್ದಾರೆ. ವಿಶೇಷವಾಗಿ ಸಾಕಷ್ಟು ವಿಷಯಗಳ ಬಗ್ಗೆ ಇಲ್ಲಿರ್ತಕ್ಕಂಥ ಒಂದು ರೀತಿ ವೈದ್ಯಕೀಯ ಸಂಸ್ಥೆಗಳು ಮತ್ತೆ ಹಲವಾರು ಆ, ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಮೇಡಮ್ ನಮಸ್ತೆ. ಆ, ವಿಶೇಷವಾಗಿ ಒಂದು ರೀತಿ ಆ, ಪ್ರಸ್ತುತ ತಾವು ವೈದ್ಯಕೀಯ ಸಂಸ್ಥೆಯ ಒಂದು ರೀತಿ ನಿರ್ದೇಶಕರು, ಡೀನ್ ಆಗಿದ್ದೀರಾ. ವಿಶೇಷವಾಗಿ ಯಾವ ರೀತಿ ಪ್ರಸ್ತುತ ಯಾವ ರೀತಿ ನಡೀತಾ ಇದೆ ಮೇಡಮ್?
ಹಾಂ, ಎಲ್ಲ ಏನು ಪ್ರಾಬ್ಲಮ್ ಇಲ್ಲ, ನಡೀತಾ ಇದೆ. ನಮ್ದೀಗ ಹೊಸ ಹಾಸ್ಪಿಟ್ಲಿಗೆ ನಮ್ಮದು ಪೇಷಂಟ್ಗಳನ್ನ ಶಿಫ್ಟ್ ಮಾಡೋ ಪ್ರೊಸೆಸ್ಸಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ.
ಈಗ ಹಿಂದೆ ಸಾಕಷ್ಟು ಒಂದು ರೀತಿ ಉತ್ತರ ಕನ್ನಡಕ್ಕೆ ತುಂಬಾ ಮರೀಚಿಕೆ ಆಗಿತ್ತು, ವಿಶೇಷವಾಗಿ ಮಲ್ಟಿ ಸ್ಪೆಷಾಲಿಟಿ ಇದಾಗಬೇಕು ಅಂತ ಹೇಳ್ಬಿಟ್ಟು. ಇಂಥ ಸಂದರ್ಭದಲ್ಲಿ ಆ, ಹಲವಾರು ಹೋರಾಟಗಳು ನಡೆದಿದ್ದಾವೆ. ಇಂಥ ಸಂದರ್ಭದಲ್ಲಿ ಏನಿದೆ ಮೇಡಮ್ ಸ್ಟ್ಯಾಂಡು? ಏನು ಸರ್ಕಾರ ಮಾಡುತ್ತೋ ಅಥವಾ ನಾವು ಏನು ಪ್ರಸ್ತಾವನೆ ಕಳಿಸಿದ್ದೀರೋ?
ನಾವು ಹೊಸ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೂ ಮತ್ತು ಇನ್ನೊಂದು ಹಳೆ ಹಾಸ್ಪಿಟ್ಲು ಇದರಲ್ಲಿ ಅದನ್ನು ಇದಾಗಿರೋದ್ರಿಂದ ಅದನ್ನು ಡೆಮಾಲಿಷ್ ಮಾಡಿ ಅದೇ ಜಾಗದಲ್ಲಿ ಮತ್ತೆ ನಮ್ಮ ಎಮ್ ಸಿ ಐ ರಿಕ್ವೈರ್ಮೆಂಟ್ ಪ್ರಕಾರನೂ ಅಡಿಷ್ನಲ್ ಅಲ್ಲಿ ಫೋರ್ ಫಿಫ್ಟಿ ಇದೆ, ಇನ್ನೂ ಟೂ ಫಿಫ್ಟಿ ಬೆಡ್ಡಸ್ ಬೇಕು ಮತ್ತು ಪ್ಲಸ್ ಹಂಡ್ರೆಡ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಪ್ರಸ್ತಾವನೆ ಕಳಿಸಿದ್ದೀವಿ ಗೌರ್ಮೆಂಟಿಗೆ.
ಯಾಕೆ ಮೇಡಮ್ ಎಲ್ಲ ಕಡೆ ಇದಿದೆ, ಯಾಕೆ ತುಂಬಾ ನಿಧಾನ ಆಗ್ತಾ ಇರೋದು ಯಾಕೆ ಮೇಡಮ್ ಸರ್ಕಾರ?
ಇಲ್ಲಿ ಇವಾಗ ಹೊಸದೊಂದು ಹಾಸ್ಪಿಟ್ಲ್ ಬಂದಿದೆ.
ಓಕೆ.
ಇದಾದ್ಮೇಲೆ ಈಗ ಜಾಗದ ಈ ಮೊದಲಿತ್ತಲ್ಲ, ಮೊದಲು ಹಾಸ್ಪಿಟ್ಲ್ ಇತ್ತು ತ್ರೀ ಹಂಡ್ರೆಡ್ ಬೆಡೆಡ್, ಈಗ ಅದು ಶಿಥಿಲಾವಸ್ಥೆ ಆಗಿರೋದ್ರಿಂದ ಈ ಪ್ರಸ್ತಾವನೆ ಕಳಿಸಿದೀವಿ.
ಓಕೆ.
ಈಗ ಪಾಸಿಟಿವ್ ಆಗಿ ಮಾಡಿ ನಮ್ಮ ಮಿನಿಸ್ಟ್ರು ಹೇಳಿದ್ದಾರೆ, ಸರ್ಕಾರದಿಂದ ಈ ವರ್ಷ ನಮಗೆ ಸಿಗೋ ತುಂಬ ಹೋಪ್ಸ್ ಇದೆ.
ಪ್ರಸ್ತುತ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಂದಿದ ತಕ್ಷಣ ಬಹುತೇಕ ಕಡೆ ಒಂದು ರೀತಿ ಅಪಘಾತ ಮತ್ತೆ ಸಾಕಷ್ಟು ಹಾವು ಕಡಿತ ಈ ರೀತಿ ಇದಕ್ಕೆ ತುತ್ತಾಗ್ತಾರೆ. ಇಂಥ ಸಂದರ್ಭದಲ್ಲಿ ಇದಕ್ಕೆಲ್ಲ ಸಾಕಷ್ಟು ದೊಡ್ಡ ಜಿಲ್ಲೆ ಮತ್ತೆ ಕಾಡು ಪ್ರದೇಶಗಳು ಜಾಸ್ತಿ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಇವ್ರಿಗೆಲ್ಲ ಕೂಡಲೇ ತುರ್ತಾಗಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ವೈದ್ಯರು ಮತ್ತೆ ಸಿಬ್ಬಂದಿಗಳು ಎಲ್ಲ ಇದ್ದಾರಾ ಮೇಡಮ್?
ವೈದ್ಯರು ಇದ್ದಾರೆ, ಸೂಪರ್ ಸ್ಪೆಷಲಿಸ್ಟ್ಗಳಿಲ್ಲ ನಮಗೆ.
ಓಕೆ.
ಈಗ ಹೊಸ ಟ್ರಾಮಾ ಸೆಂಟ್ರ್ ಆಗಿದೆ ಹೊಸ ಹಾಸ್ಪಿಟ್ಲಲ್ಲಿ. ಈಗ ನಮ್ಮಲ್ಲಿ ಆರ್ಥೋಪಿಡಿಕ್ಸು, ಸಿ ಟಿ ಸ್ಕ್ಯಾನು ಎಲ್ಲ ಇದೆ. ಹೆಡ್ ಇಂಜುರೀಸ್ ಟ್ರೀಟ್ ಮಾಡಲಿಕ್ಕೆ ನ್ಯೂರೋ ಸರ್ಜನ್ ಇಲ್ಲ. ಅದೊಂದನ್ನು ನಮಗೆ ಪೋಸ್ಟ್ ಸ್ಯಾಂಕ್ಷನ್ ಇದೆ. ಯಾರಾದರೂ ನ್ಯೂರೋ ಸರ್ಜನ್ ಇಲ್ಲಿ ಬಂದರೆ ಎಲ್ಲ ಥರದ ಟ್ರೀಟ್ಮೆಂಟು ಇಲ್ಲಿ ಅವೈಲಬಲ್ ಆಗುತ್ತೆ. ನಾವು ಅಪಘಾತಗಳು ಜಾಸ್ತಿ ಇಲ್ಲಿರೋದ್ರಿಂದ ಡೆತ್ ರೇಟ್ಸ್ನು ಕಡಿಮೆ ಮಾಡ್ಬೋದು.
ನಿಮ್ಮ ಪ್ರಕಾರ ಯಾವ ವಿಭಾಗದಲ್ಲಿ ಜಾಸ್ತಿ ವೈದ್ಯರ ಕೊರತೆ, ಸಿಬ್ಬಂದಿಗಳ ಕೊರತೆಗೆ ಕಂ ಕಂಪೇರ್ ಮಾಡಿದ್ರೆ ಎಷ್ಟು ಜನ ಖಾಲಿ ಇದೆ ಮೇಡಮ್?
ನಮ್ಮಲ್ಲಿ ಎಲ್ಲ ವಿಭಾಗದಲ್ಲೂ ಕ್ಲಿನಿಕಲ್ ಸೈಡಲ್ಲಿ ಸ್ವಲ್ಪ ಮಟ್ಟಿನ ಕೊರತೆ ಇದೆ. ಬಟ್ ಸರ್ಜರಿ, ಆರ್ಥೋಪೆಡಿಕ್ಸು, ಪೀಡಿಯಾಟ್ರಿಕ್ಸ್ ಎಲ್ಲ ಇದೆ. ಮೆಡಿಸಿನಲ್ಲಿ ನಮಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸ್ಟಾಫ್ ಇದ್ದಾರೆ. ಇನ್ನೊಂದು ಅಲ್ಲೊಂದು ಸ್ವಲ್ಪ ಕೊರತೆ ಇದೆ. ಮತ್ತು ಒ ಬಿ ಜಿಲಿ ಸ್ವಲ್ಪ ಕೊರತೆ ಇದೆ. ಅದು ಬಿಟ್ಟರೆ ರೇಡಿಯಾಲಜಿ, ಇನ್ನು ಎಲ್ಲ ವಿಭಾಗದಲ್ಲಿ ನಮಗೆ ಸಫಿಷಿಯೆಂಟ್ ಸ್ಟಾಫ್ ಇದೆ.
ಈಗ ಆವರಣದಲ್ಲಿ ವಿಶೇಷವಾಗಿ ಆ, ಜನೌಷಧಿ ಅಂತ ಕೇಂದ್ರಗಳಿದ್ವು ಮೇಡಮ್ ಮೊದಲು. ವಿಶೇಷವಾಗಿ ಆ, ಕೆಲವು ಕಡೆ ಇತ್ತೀಚೆಗೆ ಸರ್ಕಾರ ಬಂದಿದ ತಕ್ಷಣ ಅದನ್ನು ಬಂದ್ ಮಾಡ್ತು, ಮತ್ತೆ ಇದು ಮಾಡುತ್ತು ಅಂತ ಹೇಳ್ಬಿಟ್ಟು ಇದಾಯಿತು. ಜನೌಷಧಿಯಿಂದ ಏನಾದ್ರು ಉಪಯೋಗ ಇದೆಯಾ ಮೇಡಮ್?
ನಮ್ಮಲ್ಲಿ ಜನ ಔಷಧಿ ಇರಲಿಲ್ಲ.
ಓಕೆ
ನಮ್ಮಲ್ಲಿ ನಮ್ಮ ಕ್ಯಾಂಪಸ್ಸಲ್ಲಿ ಜನ ಔಷಧಿ ಇರಲಿಲ್ಲ.
ಓಕೆ ಮೇಡಮ್, ವಾಹನಗಳಿಗೆ ಸಂಬಂಧಿಸಿದಂತೆ ತುಂಬ ದೊಡ್ಡ ಏರಿಯಾ, ವಾಹನಗಳು ಸಂಬಂಧಿಸಿದಂತೆ?
ವಾಹನಗಳು ವಾಹನಗಳು ಆಂಬುಲೆನ್ಸ್ಗಳು ನಮಗೆ ಒಟ್ಟು ಆರು ಆಂಬುಲೆನ್ಸ್ ಇದಾವೆ.
ಹಾಂ ಆಂಬ್ಯುಲೆನ್ಸ್ ಇರ್ಬೋದು. ಓಕೆ.
ನಾಲ್ಕು ಆಂಬುಲೆನ್ಸು ದೂರದ ರೆಫರೆನ್ಸ್ಗಳಿಗೆ ಕಳಿಸ್ತೀವಿ. ಇನ್ನೆರಡು ಆಂಬುಲೆನ್ಸ್ ನಮ್ಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವಿಂಗ್ ಇರೋದ್ರಿಂದ ಇಲ್ಲ ಇಂಟರ್ನಲ್ ಶಿಫ್ಟಿಗೆ ಯೂಸ್ ಮಾಡ್ಕೊಳ್ತಾ ಇದ್ವಿ. ಇದೆ, ಏನು ಕೊರತೆ ಇಲ್ಲ.
ಈ ಹಿಂದೆ ಬರೇ ಹೆರಿಗೆಯಿಂದ ಮ- ಒಂದ್ ರೀತಿ ಮ- ಸಾವನ್ನಪ್ಪಿರ್ತಕ್ಕಂಥ ಘಟನೆ ಇತ್ತು ಮೇಡಮ್. ಇಂಥ ಸಂದರ್ಭದಲ್ಲಿ ಆ ರೀತಿ ಆಗಬಾರ್ದಂತೆ ಯಾವ ರೀತಿ ತಾವು ಏನೇನು ಕ್ರಮ ಕೈಗೊಂಡಿದ್ದೀರಾ ಮರುಕಳಿಸಬಾರ್ದು ಅಂತ ಹೇಳಿ?
ಹೆರಿಗೆ ಇಲ್ಲಿ ಇಲ್ಲಿ ಎಲ್ಲ ಹೆರಿಗೆ ಅಂದ್ರೆ ಸಾವುಗಳು ತುಂಬ ಕಡಿಮೆನೇ ಇಲ್ಲಿ.
ಹಾಂ. ಓಕೆ.
ಇಲ್ಲಿ ನಮಗೆ ಎಲ್ಲ ವೈದ್ಯರು ಇದ್ದಾರೆ, ರೇಡಿಯಾಲಜಿ ಇವರು, ಅನಸ್ಥೆಟಿಸ್ಟು, ಗೈನಕಾಲಜಿಸ್ಟುಗಳು ಎಲ್ಲ ಇದ್ದಾರೆ. ಎಲ್ಲ ಕಾಂಪ್ಲಿಕೇಟೆಡ್ ಕೇಸ್ಗಳನ್ನು ಇಲ್ಲಿ ಮಾಡ್ತಾರೆ. ಯಾವ ಥರ ಇಲ್ಲೇನು ಅಂತ ಹೆರಿಗೆ ಸಾವುಗಳು ಭಾಳ ಕಡಿಮೆ. ಕಂಪೇರ್ ರಾಜ್ಯದಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ಸ್ಟೇಟಲ್ಲಿ ಕಡಿಮೆನೇ ಇದೆ.
ಈ ಕಡೆ ಕರಾವಳಿ ಭಾಗದಲ್ಲಿ ಕಾರವಾರ ಇರ್ಬೋದು ಮತ್ತೆ ಅಂಕೋಲ ಇರ್ಬೋದು, ಈ ಕಡೆ ಭಾಗದಲ್ಲಿ ವಿಶೇಷವಾಗಿ ಕೆಲವೊಂದು ಕಡೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.